ನಾನು ಇವತ್ತು ಇದರಲ್ಲಿ ಬೀಸಿ thambittu ಮಾಡ್ತೀನಿ. ಟೇಸ್ಟ್ ಹೇಗಿತ್ತು ಅಂತ thambittu ಆದಮೇಲೆ ಹೇಳ್ತೀನಿ. ಹುರುಳಿಕಾಳು ಮತ್ತು ಜೋಳ ಎರಡ ತಂಬಿಟ್ಟನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀನಿ. ಜೋಳ ಯಾವ ರೀತಿಯಾಗಿ ಎಲ್ಲ ಅವಳು ತುಂಬ ಚೆನ್ನಾಗಿ ಆಗ್ತಾ ಇದೆ. ಈ ಜೋಳ ಮತ್ತು ಹುರುಳಿಕಾಳು ಎರಡನ್ನೂ ಕೂಡ ನಾನು ಜೊತೆಲೇ ತೋರಿಸ್ತಾ ಇದ್ದೀನಿ. ಉಂಡೆಗಳನ್ನ ಬೇಗ ಬೇಗ ಕಟ್ಟಿಟ್ಕೊಂಡ್ಬಿಡೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ ಏನಂತ ಅಂದರೆ, Shivaratri ಹಬ್ಬ ಹತ್ರ ಬರ್ತಾ ಇದೆ, ಅಂದರೆ ಬಂದೇ ಬಿಡ್ತು ಇನ್ನು 3-4 ದಿನಗಳಲ್ಲಿ. ಅದಕ್ಕೋಸ್ಕರ Shivaratri ಯಲ್ಲಿ ಏನೆಲ್ಲ ಸ್ಪೆಷಲ್ ಅಂತ ನಮಗೆ ಗೊತ್ತೇ ಇದೆ. Shivaratri ಅಂತ ಅಂದರೆ dyaana, jaagarane, ಲಿಂಗ ಪೂಜೆ, ಹಾಗೆ thambittu, ಇಷ್ಟೆಲ್ಲ ಸ್ಪೆಷಲ್ಲು. ನಾನು ಕಳೆದ ವರ್ಷ ಮಾರ್ಗದರ್ಶನ ಪಡ್ಕೊಂಡೆ ಲಿಂಗ ಪೂಜೆಯ ವಿಧಾನನ ಕೂಲಂಕುಷವಾಗಿ ಅಂದರೆ ಸಂಕ್ಷಿಪ್ತವಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಐ ಕಾರ್ಡಲ್ಲಿ ಅಪ್ಲೋಡ್ ಮಾಡ್ತೀನಿ, ಐ ಕಾರ್ಡಲ್ಲಿ ಇರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಸ್ಪೆಷಲ್ ತಂಬಿಟ್ಟನ್ನು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಪೆಷಲ್ thambittu ಅಂತಂದರೆ ಏನು, ನಾವೆಲ್ಲ ಅಕ್ಕಿ ಉಪಯೋಗಿಸಿ thambittu ಮಾಡೋದು, ಹಾಗೆ ಕಡಲೆ thambittu ಮಾಡೋದು, ಈ ರೀತಿ ಎಲ್ಲ ತಂಬಿಟ್ಟುಗಳು ಕೂಡ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಂದರೆ ಈ ಸರಿ Shivaratri ಹಬ್ಬಕ್ಕೆ ನಾನು ವಿಶೇಷವಾಗಿ ಹುರುಳಿಕಾಳಿನ thambittu ಹಾಗೆ ಜೋಳದ ತಂಬಿಟ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗೆಲ್ಲ ತಂಬಿಟ್ಟುಗಳಲ್ಲಿ ಸಾಕಷ್ಟು ಸ್ಪೆಷಲ್ ತಂಬಿಟ್ಟುಗಳನ್ನ ಟ್ರೈ ಮಾಡ್ತಾ ಇದ್ರೆ. ಆಲ್ರೆಡಿ ನಾನು ಒಂದು 2-3 ಸಲ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ Shivaratri ಗೆ ಹುರುಳಿಕಾಳು ಮತ್ತು ಜೋಳ ಎರಡ ತಂಬಿಟ್ಟನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀನಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ನೋಡ್ಕೊಂಬಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ಈ ಸ್ಪೆಷಲ್ ತಂಬಿಟ್ಟಿನ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಬನ್ನಿ, ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಒಂದು ಸೆಕೆಂಡ್ ನೋಡ್ಬಿಡೋಣ. ನೋಡಿ, ಈ ಜೋಳ ಮತ್ತು ಹುರುಳಿಕಾಳು ಎರಡನ್ನೂ ಕೂಡ ನಾನು ಜೊತೆಲೇ ತೋರಿಸ್ತಾ ಇದ್ದೀನಿ. ಎರಡು ಎರಡು ತಂಬಿಟ್ಟನ್ನು ಯಾವ ರೀತಿ ಮಾಡೋದು ಅಂತ. ಇವನ್ ಮಾತ್ರ ಸಪ್ರೇಟಾಗಿ ನಾನು ನೋಡಿ, ಜೋಳ ಮತ್ತು ಹುರುಳಿಕಾಳನ್ನ ಎರಡನ್ನೂ ಹುರಿದಿಟ್ಕೊಬೇಕು. ನಾನು ಎರಡನ್ನೂ ಕೂಡ ಒಂದು ಪಾವು ಅಳತೆಯಲ್ಲಿ ಹುರುಳಿಕಾಳು ಮತ್ತು ಜೋಳನ ತೊಗೊಂಡಿದ್ದೀನಿ. ಹಾಗೆ ಕೊಬ್ಬರಿ ತುರಿ, ಎಳ್ಳು, ಹಾಗೆ 2 ಏಲಕ್ಕಿ, ಕಡಲೆ ಬೀಜ, ಹುರಿಗಡಲೆ, ಬೆಲ್ಲ, ಹಾಗೆ ಪಾಕ ಮಾಡ್ಕೊಳೋದಕ್ಕೆ ಅಂತ ನೀರು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ಟವ್ ಮೇಲೆ ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ಇಟ್ಟು ಜೋಳನ ನಾವು ಹುರ್ಕೊಳ್ಳೋಣ. ಹೌಲು ಬರೋವರೆಗೂ ಹುರ್ಕೊಬೇಕು. ಅದರಿಂದ ನಾವು ಜೋಳನ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಬೇಕು. ಯಾಕೆ ಅಂತ ಅಂದರೆ ಜಾಸ್ತಿ ಹಾಕಿದ್ರೆ ಅವು ನೀಟಾಗಿ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು 2ರಿಂದ 3 ನಿಮಿಷ ಈ ರೀತಿ ಕೈ ಆಡ್ತಾ ಇದ್ದರೆ ಅವೇ ತಾನಾಗಿ ಹೌಲು ಬರೋದಕ್ಕೆ ಶುರುವಾಗುತ್ತೆ. ಆಗ ನಮಗೆ ಗೊತ್ತಿರುತ್ತೆ ಜೋಳ ಎಲ್ಲ ಆಗಿದೆ ಅಂತ ಹೇಳಿ. ನೋಡಿ, ಇವಾಗ ನೋಡಿ, ಜೋಳ ಎಲ್ಲ ಹೌಲಾಗ್ತಾ ಇದೆ. ಈ ರೀತಿ ಎಲ್ಲವೂ ಕೂಡ ಆಲ್ಮೋಸ್ಟ್ ನಿಲ್ಲುತ್ತೆ ಗೊತ್ತಾ, ಸೌಂಡ್ ನಿಲ್ಲೋವರೆಗೂ ನಾವು ಈ ರೀತಿ ಕೈ ಆಡ್ತಾ ತೆಗ್ದು ಎತ್ತಿಟ್ಕೊಂಬಿಡೋಣ. ನೋಡಿ, ಜೋಳ ಯಾವ ರೀತಿಯಾಗಿ ಎಲ್ಲ ಹೌಳು ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದು ಎಲ್ಲ ಚಟಪಟ ಸೌಂಡ್ ನಿಂತ ಮೇಲೆ ಇದು ಜೋಳ ಆಗಿದೆ ಅಂತ ಅದನ್ನ ಎತ್ತಿಟ್ಕೊಂಡು ಬೇರೆ ಇವಾಗ ಹುರುಳಿಕಾಳನ್ನು ಕೂಡ ಹುರ್ಕೊಳ್ಳೋಣ. ಅವಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವನ್ನ ಸ್ವಲ್ಪ ಬಿಸಿ ಹಾರ್ಕೊಳೋದಕ್ಕೆ ಇಟ್ಟು ಇವಾಗ ಹುರುಳಿಕಾಳನ್ನು ನಾವು ಹುರ್ಕೊಳ್ಳೋಣ. ಹುರುಳಿಕಾಳನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರುಳಿಕಾಳು ಘಮ್ ಅಂತ ಘಮ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಕೂಡ ಕೈ ಆಡ್ಕೊಳ್ಳೋಣ. ಈಗ ಹುರುಳಿಕಾಳು ಕೂಡ ಚೆನ್ನಾಗಿ ಘಮ್ ಅಂತ ಘಮ ಬರ್ತಾ ಇದೆ, ಆಗಿದೆ. ಇವಾಗ ಇದನ್ನ ಎತ್ತಿಟ್ಕೊಂಡ್ಬಿಟ್ಟು ಕಡಲೆ ಬೀಜನೂ ಕೂಡ ಸ್ವಲ್ಪ ಕಡಲೆ ಬೀಜ, ಎಳ್ಳು ಹಾಗೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕಡಲೆ ಬೀಜ, ಹುರಿಗಡಲೆ, ಎಳ್ಳು ಇದನ್ನೆಲ್ಲ ನಾವೆಲ್ಲ ತಂಬಿಟ್ಟಿಗೂ ಕೂಡ ಸೇರಿಸಿದ್ರೆ ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಹುರುಳಿಕಾಳು, ಜೋಳದ thambittu ಗೂ ಕೂಡ ಇದನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಬೇಕು. ಬರೀ ಕಡಲೆ ತಮಟ, ಕಡಲೆ ಬೀಜ ಅಂದರೆ ಜಾಸ್ತಿ ಜಾಸ್ತಿ ಆ್ಯಡ್ ಮಾಡಬೇಕು. ಇದನ್ನು ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿ ಇದನ್ನು ಕೂಡ ಸೇರಿಸಿ ಮಾಡಿದ್ರೆ thambittu ತುಂಬ ರುಚಿಯಾಗಿರುತ್ತೆ. ಈಗ ಎಳ್ಳು ಕೂಡ ಅಷ್ಟೇ ಒಂದು ನಿಮಿಷಕ್ಕೆಲ್ಲ ಚಿಟಪಟ ಸೌಂಡ್ ಬರುತ್ತೆ. ಎಳ್ಳನ್ನು ಹುರಿದು ಎತ್ತಿಟ್ಕೊಂಡು ಆಲ್ಮೋಸ್ಟ್ ಈಗೆಲ್ಲ ಹುರ್ಕೊಂಡಿದ್ದಾವೆಲ್ಲ ಆಗಿದ್ದಾವೆ. ಈಗಿನ್ನೇ ಪುಡಿ ಮಾಡ್ಕೊಬೇಕು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ಹುರ್ಕೊಳ್ಳೋ ಅಂಥವನ್ನೆಲ್ಲ ಹುರಿದಿಟ್ಕೊಂಡಿದ್ದೀನಿ, ಹಾರ್ಕೊಂಡಿದ್ದೆ. ಇವಾಗ ಕಡಲೆ ಬೀಜ ಒಂದು ಸಿಪ್ಪೆ ತೆಗೆದ್ಬಿಟ್ಟು ನಾವು ಪಪ್ಪು ಮಾಡ್ಕೊಬೇಕು. ಇವನ್ನೆಲ್ಲ ನಾವು ಪುಡಿ ಮಾಡಬೇಕು. ಕಡಲೆ ಬೀಜ, ಕಡಲೆ ಸ್ವಲ್ಪ ದಪ್ಪ ದಪ್ಪ ಪುಡಿ, ಇದೆಲ್ಲ ಪೌಡ್ರ್ ಮಾಡಬೇಕು. ಅದನ್ನು ನಾವೀಗೆಲ್ಲ ಮಿಕ್ಸಿಲೇ ಮಾಡ್ತಾ ಇರ್ತೀವಿ. ಮಿಕ್ಸಿಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ನಮ್ಮ ಮನೇಲಿ ಹೇಳ್ತಾ ಇದ್ರು, ಮೊದಲೆಲ್ಲ ನಾವು ಅಕ್ಕಿನೆಲ್ಲ ರಾಗಿ ಕಲ್ಲಲ್ಲಿ ಬೀಸಿ ಮಾಡ್ತಿದ್ದು, ತಮಟ ಎಷ್ಟು ಟೇಸ್ಟ್ ಇರೋದು ಅಂತೇಳಿ. ಅದೇ ಥರ ನಾನು ಕೂಡ ರಾಗಿ ಕಲ್ಲನ್ನು ಇಟ್ಕೊಂಡಿದ್ದೀನಿ. ಇವತ್ತು ನೋಡೋಣ, ತಂಬಿಟ್ಟಿಗೆ ಅವೆರಡನ್ನೂ ಕೂಡ ನಾನು ರಾಗಿ ಕಲ್ಲಲ್ಲೇ ಬೀಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಟೇಸ್ಟ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ಹೋಗ್ಬಿಟ್ಟು ನಾನು ರಾಗಿ ಕಲ್ಲಲ್ಲಿ ಅದನ್ನ ಪೌಡ್ರ್ ಮಾಡ್ಕೊಂಬರೋಣ. ನೋಡೋದಕ್ಕೆ, ತಿರುಗಿಸೋದಕ್ಕೆ ತುಂಬ ಈಸಿ ಅಂತ ಅನ್ನಿಸ್ತಾ ಇದೆ. ಇದು ಯಾವ ರೀತಿ ಪೌಡ್ರ್ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾಡ್ತಾ ಇರ್ತಾರೆ. ಏನಾದರೂ ಈ ಥರ ತಂಬಿಟ್ಟುಗಳು ಈ ಥರ ಸ್ವಲ್ಪ ಸ್ವಲ್ಪ ಏನಾದರೂ ಇದ್ದಾಗ ಇದರಲ್ಲೇ ಬೀಸ್ಕೊಳ್ಳೋದು. ನಾನು ಇವತ್ತು ಇದರಲ್ಲೇ ಬೀಸಿ thambittu ಮಾಡ್ತೀನಿ. ಟೇಸ್ಟ್ ಹೇಗಿತ್ತು ಅಂತ thambittu ಆದಮೇಲೆ ಹೇಳ್ತೀನಿ. ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು ಅಂತ ನಮ್ಮ ಮನೇಲಿ ಹಿರಿಯರು ಹೇಳ್ತಾ ಇದ್ರು. ನಾನು ಹುಡುಗರಲ್ಲೆಲ್ಲ ಹಾಕಿವಲ್ಲ. ತುಂಬ ಚೆನ್ನಾಗಿ ಬರ್ತಾ ಇದೆ.
ಎಲ್ಲ ಬೀಸಿ ಆದಮೇಲೆ ನಿಮ್ಮ ಜೊತೆ ಈ ಸೌಂಡಲ್ಲಿ ನಿಮ್ಮ ಜೊತೆ ಮಾತಾಡೋಕ್ಕಾಗೋದಿಲ್ಲ. ಇದೆಲ್ಲ ಬೀಸಿ ರೆಡಿ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ? ಇವಾಗ ಹುರುಳಿಕಾಳಿಂದು ಎಲ್ಲ ಪೌಡ್ರ್ ಆಯಿತು. ಇನ್ನು ಜೋಳನೂ ಕೂಡ ಇದೇ ರೀತಿ ಪೌಡ್ರು ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಎಲ್ಲದನ್ನು ಕೂಡ ನಾನು ಅಂದರೆ ಹುರುಳಿಕಾಳು ಮತ್ತು ಜೋಳ ಹಾಗೆ ಕಡಲೆ, ಕಡಲೆ ಬೀಜ, ಎಳ್ಳು, ಏಲಕ್ಕಿ ಇದನ್ನೆಲ್ಲ ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ತಂಬಿಟ್ಟನ್ನು ಕಟ್ಟೋದಕ್ಕೆ ಪಾಕ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನೊಂದು 300 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಪುಡಿ ಮಾಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಒಂದು 100 ಗ್ರಾಮಷ್ಟು ನೀರನ್ನ ಆ್ಯಡ್ ಮಾಡಿ, ಎಳೆ ಪಾಕ thambittu ನಮಗೆ ಮೃದುವಾಗಿ ಬೇಕು ಅಂದರೆ ಎಳೆ ಪಾಕ ಬಂದರೆ ಸಾಕು. ಇಲ್ಲ ನಮಗೆ thambittu ಸ್ವಲ್ಪ ಹಾರ್ಡಾಗಿ ಗಟ್ಟಿಯಾಗಿರಬೇಕು ಅಂದರೆ ಗಟ್ಟಿ ಪಾಕ ತೆಗಿಬೇಕಾಗುತ್ತೆ. ಈಗ ಪಾಕ ಕಾಯೋದಕ್ಕೆ ಬಿಡೋಣ. ಪಾಕ ಕಾಯೋದ್ರೊಳಗಡೆ ನಾವು ತಂಬಿಟ್ಟಿನ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಜೋಳದ ಹಿಟ್ಟು, ಹಾಗೆ ಇದು ಹುರುಳಿಕಾಳಿನ ಹಿಟ್ಟು. ನಾವು ಕಡಲೆ ಬೀಜ, ಎಳ್ಳು, ಏಲಕ್ಕಿನ ಎಲ್ಲದನ್ನು ಒಟ್ಟಿಗೆ ಪುಡಿ ಮಾಡಿದ್ದೀನಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ. ನೋಡಿ, ನಾನು ಎರಡಕ್ಕೂ ಆಗೋ ರೀತಿಯೇ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿದ್ದೀನಿ. ಹಾಗೆ ಕೊಬ್ಬರಿ ತುರಿ ಅಂದರೆ ನೋಡಿ, ಕೊಬ್ಬರಿ ತುರಿನೂ ಕೂಡ ಎರಡಕ್ಕೂ ಸೇರಿಸ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನು ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಪಾಕ ಕಾದಿದೆ. ಈಗ ನಾವು ತಂಬಿಟ್ಟನ್ನು ಕಟ್ಕೊಳ್ಳೋಣ. ಫಸ್ಟು ನಾವು ಹುರುಳಿಕಾಳಿನ ತಂಬಿಟ್ಟನ್ನೇ ಕಲಿಸ್ಕೊತಾ ಇದ್ದೀನಿ. ನೋಡಿ, ಪಾಕ ಬಿಸಿ ಇರಬೇಕಾದ್ರೇ ನಾವು ತಂಬಿಟ್ಟನ್ನು ಕಲಿಸ್ಕೊಬೇಕು. ತಣ್ಣಗಾದ್ಮೇಲೆ ಅದು ಉಂಡೆ ಆಗೋದಿಲ್ಲ. ಅಕಸ್ಮಾತ್ ಉಂಡೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸ್ವಲ್ಪ ಕೈಗೆ ತುಪ್ಪನ ಸೇರಿಸ್ಕೊಂಡು ನಾವು ಉಂಡೆನ ಕಟ್ಕೊಬೋದು. ನೋಡಿ, ಈ ರೀತಿಯಾಗಿ ಉಂಡೆಗಳನ್ನ ಬೇಗ ಬೇಗ ಕಟ್ಟಿಟ್ಕೊಂಡ್ಬಿಡೋಣ. ಪಾಕ ಹಾಕ್ಕೊಂಡ್ರೆ ಅದು ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಹುರುಳಿಕಾಳಿನ ತಂಬಿಟ್ಟಂತೂ ಸಖತ್ತಾಗಿ ಬಂದಿದೆ. ಟೇಸ್ಟ್ ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಈಗ ಮುಂದೆ ಜೋಳದ ತಂಬಿಟ್ಟನ್ನು ಕಟ್ಟೋಣ.
ಈಗ ಹುರುಳಿಕಾಳಿನ ತಂಬಿಟ್ಟಿನ ಕಟ್ಟಿದ್ದೈತೆ. ಈಗ ಜೋಳದ ತಂಬಿಟ್ಟನ್ನ ಕಟ್ಟೋಣ. ಸ್ವಲ್ಪ ಪಾಕ ತಣ್ಣಗಾಗಿತ್ತು, ಅದು ಕಟ್ಟೋದ್ರೊಳಗಡೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಂಬಿಟ್ಟನ್ನ ಕಟ್ಟೋಣ. ಬಿಸಿ ಇರಬೇಕಾದ್ರೇ ನಾವು ತಂಬಿಟ್ಟನ್ನ ಕಟ್ಟೋದಕ್ಕೆ ಶುರು ಮಾಡಬೇಕು. ತಣ್ಣಗಾದರೆ ಉಂಡೆಗಳೆಲ್ಲ ಬರೋದಿಲ್ಲ. ನೋಡಿ, ಈ ರೀತಿ ಪಾಕ ಎಲ್ಲ ಹಿಟ್ಟಿಗೂ ಹೊಂದ್ಕೊಳೋ ಥರ ಈ ರೀತಿ ಕೈ ಆಡಿ ಫಾಸ್ಟಾಗಿ ಈ ರೀತಿ ಉಂಡೆಗಳನ್ನ ಕಟ್ಟಿಟ್ಕೊಬೇಕು. ನೋಡಿ, ತುಂಬ ಚೆನ್ನಾಗಿ ಉಂಡೆ ಎಲ್ಲ ಬರ್ತಾ ಇದೆ. ಇದನ್ನೆಲ್ಲದನ್ನು ನಾನು ಇದೇ ರೀತಿ ಕಟ್ಟಿ ಎತ್ತಿಟ್ಕೊತೀನಿ. ತಂಬಿಟ್ಟಂತೂ ಸಖತ್ತಾಗಿದೆ ನೋಡೋದಕ್ಕೆ. ಟೇಸ್ಟ್ ಯಾವ ರೀತಿ ಆಗಿದೆ ಅಂತ ಇವಾಗ ಟೇಸ್ಟ್ ನೋಡೋಣ. ನೋಡಿ, ಇದು ಬಂದು ಜೋಳದ thambittu. ನೋಡಿ ಎಷ್ಟು ಸ್ಮೂತಾಗಿದೆ, ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಮಾಡ್ತೀನಿ ತಡೀರಿ. ತುಂಬ ಚೆನ್ನಾಗಾಗಿದೆ ಅಂತೂ ತುಂಬ ಚೆನ್ನಾಗಾಗಿದೆ. ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ವಿಡಿಯೋ ನೋಡಿದ್ರೆ thambittu ಮಾತ್ರ ಕಾಣಿಸುತ್ತೆ, ಟೇಸ್ಟ್ ಅಂತೂ ಗೊತ್ತಾಗಲ್ಲ. ನೀವು ಕೂಡ ಈ ರೀತಿ ಈ ವರ್ಷ Shivaratri ಹಬ್ಬಕ್ಕೆ ಜೋಳ ಮತ್ತು ಹುರುಳಿಕಾಳನ್ನು ಉಪಯೋಗಿಸಿ thambittu ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ shiva ನಿಮ್ಮೆಲ್ಲರಿಗೂ ಕೂಡ ಅನುಗ್ರಹವನ್ನು ನೀಡಲಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.